ಮಾಡ್ಬೇಕಂತ ಹೇಳಿ ಎಲ್ಲರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಲಿತ ಸಂಘ ನಮಗೆ ಬೇಕು, ನಮಗೆ ಬೇಕು, ನಮಗೆ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ?
ಮೀಸಲಾತಿ ವರ್ಗೀಕರಣ ಜಾರಿಗೆ ಬರಲಿ, ಮೀಸಲಾತಿ ವರ್ಗೀಕರಣ ಜಾರಿಗೆ ಬರಲಿ, ಮೀಸಲಾತಿ ವರ್ಗೀಕರಣ.
ಎಲ್ಲ ಒಂದೇ.
ಅವರೇ, ಈಗ ಒಳ ಮೀಸಲಾತಿ ಕೊಡಬೇಕಂತ ಹೇಳಿ ಏನು ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ, ಅದನ್ನು ಸಹ ಅವರು ಮೀನಮೇಷ ಎಣಿಸ್ತಾ ಇದ್ದಾರೆ. ಅಂದ್ರೆ ಅವರಿಗೆ ದಲಿತರ ಬಗ್ಗೆ, ಬಡವರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅನ್ನೋದನ್ನ ನಾವು ಕಾಣ್ತಾ
ಹೋರಾಟಗಾರರೇ, ಮುಖಂಡರೇ,
ಸರ್ಕಾರಗಳು ಶ್ರೀಮಂತರ ಪರವಾಗಿ.
ಎಲ್ಲಿಯವರೆಗೆ ಹೋರಾಟ?
ಜಾಗೃತೆಯನ್ನು ವಹಿಸಿ
ಅದಕ್ಕೆ
ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಒಂದು ಕಾನೂನನ್ನ ಪಡಿಬೇಕಂತೇಳಿ ಪ್ರಜ್ಞಾಪೂರ್ವಕವಾಗಿ ಸನ್ಮೂರ್ತಿ ಅಣ್ಣವರು ಸುಮಾರು ಒಂದು 15ರಿಂದ ಒಂದು ತಿಂಗಳಿಂದ ಪಾಪ ದಿನ ಬೆಳಗ್ಗೆ ಎದ್ರೆ ನಮಗೋಸ್ಕರ ಅವ್ರಿಗೋಸ್ಕರ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲ.
ಇವತ್ತು ರಾಜ್ಯಾದ್ಯಂತ ಭಾರಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬಂಧುಗಳೇ, ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ಅಂದರೆ ಒಂದು ಜಾತಿಗಲ್ಲ, ನಾವು 101 ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ವರ್ಗೀಕರಣ ಆಗಬೇಕು. ಆ 101 ಜಾತಿಗಳಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜ ಏನಿದೆ, ಆ ಸಮಾಜಕ್ಕೆ ಸಮಾನಾಗಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವಕಾಶ ಸಿಕ್ಕಲಿ ಅಂತ ಹೇಳಿ ಈ ಹೋರಾಟ ನಡೀತಾ ಇರೋದು. ಹಾಗೆಯೇ SC ST OBCನಲ್ಲೂ ಕೂಡ ಕಟ್ಟಕಡೆಯ ಸಮಾಜ ಯಾರಿದ್ದಾರೆ ಅವರು ಕೂಡ ಮೀಸಲಾತಿ ಸವಲತ್ತು ಸಿಗಬೇಕು ಅಂತ ಹೇಳಿ ನಮ್ಮ ಹೋರಾಟ ಇದೆ. ಬಾಬಾ ಸಾಹೇಬ್ ಅವರ ಹೃದಯದಿಂದ ಸಮಾಜವನ್ನು ನೋಡಬೇಕಾಗಿದೆ. ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಈಗ ನಮ್ಮ ಕಮಿಷನರು, ಸಮಾಜ ಕಲ್ಯಾಣ ಇಲಾಖೆಯ ಕಮಿಷನರ್ ಅಂತ ರಾಕೇಶ್ ಕುಮಾರ್ಜಿ ಅವರು ಬಂದಿದ್ದಾರೆ. ನನ್ನ ಮಾತನ್ನು ಅವ್ರು ಹೋದ ನಂತರ ಮುಂದುವರಿಸ್ತೀನಿ, ಯಾಕಂದ್ರೆ ಅವ್ರು ಕಾಯಿಸೋದು ಬೇಡ. ಅವರು ಅತ್ಯಂತ ಸಮಾಜದ ಬಗ್ಗೆ ಹೆಚ್ಚು ಕಳಕಳಿ ಉಳ್ಳಂಥವ್ರು.
ಏನು ಈ ಮನವಿಯನ್ನು ಸಲ್ಲಿಸಲಿಕ್ಕೆ ಆಗಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕ್ರಮ ವಹಿಸಬೇಕಾಗಿರೋದು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಈಗ ಒಂದು ಏನು ಮನವಿಯನ್ನ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಸರ್ಕಾರದ ಒಂದು ಗಮನವನ್ನ ಸೆಳೆಯಲು ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹೇಳಿದಂತೆ ಮಾನ್ಯ ಸಚಿವರು ಕೂಡ ಕಾಲ್ ಮಾಡಿ ಈ ಒಂದು ವಿಷಯದ ಬಗ್ಗೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಮನವಿನ ಖಂಡಿತವಾಗ್ಲೂ ಸರ್ಕಾರ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ಧನ್ಯವಾದಗಳು.
ಎಲ್ಲ ಚಪ್ಪಾಳೆ ತಟ್ಟಬೇಕು.
ಅಣ್ಣನವರಿಗೆ, ಬಾಬಾ ಸಾಹೇಬ್ ಎನ್ ಮೂರ್ತಿ ಅಣ್ಣನವರಿಗೆ.
ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತ ಹೇಳಿ ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಹಲವು ಹೋರಾಟಗಾರರು ಜೀವನ ಬದುಕನ್ನೇ ಕಳೆದುಕೊಂಡು ಬಸವಳಿದಿದ್ದಾರೆ. ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಈಗಾಗಲೇ ತೀರ್ಪನ್ನು ಪ್ರಕಟಿಸಪಡಿಸಿ 40 ದಿನಗಳು ಕಳೆದಿದ್ದಾವೆ. ರಾಜ್ಯ ಸರ್ಕಾರ ದಿವ್ಯ ನಿರ್ಲಕ್ಷ್ಯತೆಯನ್ನು, ತಟಸ್ಥ ನೀತಿಯನ್ನು ಅನುಸರಿಸಿದೆ. ಮೀಸಲಾತಿ ವರ್ಗೀಕರಣ ಮಾಡೋದ್ರಲ್ಲಿ ಅನೇಕ ದಟ್ಟ ಅನುಮಾನಗಳು ಇವತ್ತು ಕಾಡ್ತಾ ಇದ್ದಾವೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ 15% ಮೀಸಲಾತಿ 74 ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ 101 ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ, ಸೌಲಭ್ಯ ದೊರೆತಿಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆಯ ಪರಿಶಿಷ್ಟ ಜಾತಿಯ ಸಮಾಜ, ಬಂಗಿ ಸಮಾಜ, ಮಾದಿಗ ಸಮಾಜ, ಜಾಡ್ಮಾಲಿ, ಸಮಗಾರ, ದಕ್ಕಲಿಗ ಅನೇಕ ಸಮಾಜದವು ತೀರ ಹಿಂದಿದ್ದಾರೆ. ಒಬ್ಬ ವಿಲೇಜ್ ಅಕೌಂಟ್ ಕೂಡ ಒಬ್ಬ ಕಾನ್ಸ್ಟೇಬಲ್ ಕೂಡ ಸಮಾಜದಲ್ಲಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಮೀಸಲಾತಿ ವರ್ಗೀಕರಣ ಮಾಡಿ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜವನ್ನು ಮೇಲ್ಕೆತ್ತಬೇಕು, ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಆಶಯದಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನು ಇಂತಹ ಕಟ್ಟ ಕಡೆಯವ್ರ ಮೇಲೆ ಎತ್ತುವಂತಹ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳು, ಸಂವಿಧಾನದ ಆಶಯಗಳು, ಪರಿಕಲ್ಪನೆಗಳಾಗಿದ್ದಾವೆ. ಆದ್ದರಿಂದಲೇ 7 ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಪ್ರಕಟಿಸಿ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದ ಬಗ್ಗದ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಪ್ರಕಟಿಸಿದೆ. ತೀರ್ಪನ್ನು ಪ್ರಕಟಿಸಿ 40 ದಿನ ಆದರೂ ಕೂಡ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಕೂಡಲೇ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಕೂಡಲೇ ರಾಜ್ಯ ಸರ್ಕಾರ ಸಚಿವ ಸಂಪುಟವನ್ನು ಕರೆದು ತಮ್ಮ ತೀರ್ಪನ್ನು ಪ್ರಕಟಿಸಬೇಕು. ಇದು ನ್ಯಾಯಾಲಯಕ್ಕೆ ಕೊಡುವಂತಹ ಗೌರವ ಮತ್ತು ಸಂವಿಧಾನಕ್ಕೆ ಕೊಡುವಂಥ ಗೌರವ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ನೀವೇನು ಮೀಸಲಾತಿಯ ವಿರುದ್ಧ, ಸಂವಿಧಾನದ ವಿರುದ್ಧ ಇದ್ದೀರಿ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಈ ವರ್ಗೀಕರಣವನ್ನು ಅಪಸ್ವರವನ್ನು ಎತ್ತಾ ಇದ್ದೀರಿ. ಕೂಡಲೇ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡಲೇ ಮಧ್ಯಪ್ರವೇಶಿಸಿ ಮೀಸಲಾತಿ ವರ್ಗೀಕರಣಕ್ಕೆ ಅವಕಾಶವನ್ನು ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇಲ್ಲದೆ ಹೋದರೆ ಮುಂದಿನ ತಿಂಗಳ ಕೊನೆ ವಾರದಲ್ಲಿ 5 ಲಕ್ಷ ಜನವನ್ನು ಬೆಂಗಳೂರಿಗೆ ಕರೆತಂದು ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕ್ತೇವೆ. ಇವತ್ತಿನಿಂದಲೇ ರಾಜ್ಯಾದ್ಯಂತ ಜನಾಂದೋಲನ ಹೋರಾಟವನ್ನು ಸಂಘಟಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮೀಸಲಾತಿ ವರ್ಗೀಕರಣ ತಡ ಆಗೋದಕ್ಕೆ ಬಿಡಲ್ಲ. ಏನೇನಾದ್ರು ಸರ್ಕಾರ ತಡ ಮಾಡಿದರೆ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಮೂಲಕ ಸ್ಪಷ್ಟ ಮಾತುಗಳನ್ನ ಎಚ್ಚರಿಕೆ ಕೊಡ್ತಾ ಇದ್ವಿ. ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತೇವೆ. ಮತ್ತು ನಮ್ಮ ದಲಿತ ಮಂತ್ರಿ ಶಾಸಕರೇನಿದ್ದಾರೆ, ನೀವು ಬಾಯಿ ಬಿಡಬೇಕು. ಮೀಸಲಾತಿಯ ಫಲಾನುಭವಿಗಳು, ಅಂಬೇಡ್ಕರ್ ಫಲಾನುಭವಿಗಳು, ನೀವು ಕದ್ದೋಡ ಅಂತ ಕೆಲಸ ಮಾಡಬೇಡಿ. ನೀವು ಬಾಯಿ ಕಟ್ಟಿದ ಮತ್ತು ಬೆಲ್ಟ್ ಹಾಕಿದ ನಾಯಿಗಳಾಗಿ ನೀವು ಆಯಾ ಪಕ್ಷಗಳಲ್ಲಿ ಕಾವಲನ್ನು ಕಾಯ್ತಾ ಇದ್ದೀರಿ. ನಾಚಿಕೆ ಆಗ್ಬೇಕು ನಿಮಗೆ ಅನ್ನೋ ಮಾತನ್ನು ನಿಮ್ಮ ಮೂಲಕ ಹೇಳಿ, ಈ ಸಮಾಜದ ಮುಖವನ್ನು ನೋಡಿ ಈ ಕಟ್ಟಕಡೆ ಸಮಾಜದ ನೆರವಿಗೆ ಬರಬೇಕು, ಈ ಸಮಾಜವನ್ನು ಮೇಲೆತ್ತಬೇಕು. SC ST OBCಗಳ ಹೆಸರು ಹೇಳ್ಕೊಂಡು ಆಡಳಿತವನ್ನು ಮಾಡೋದು ನಾಚಿಕೆಗೇಡು. 3 ಪಕ್ಷಗಳು ಕೂಡ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ವರ್ಗೀಕರಣ ಮಾಡ್ತೀವಿ ಅಂತ ಹಾಕ್ಯಂಡ್ರಿ. ಸದಾನಂದ ಗೌಡರ ಸರ್ಕಾರ ಕೂಡ ಕೇಂದ್ರ ಸರ್ಕಾರ ಶಿಫಾರಸು ಮಾಡ್ತು, ಬೊಮ್ಮಾಯಿಯರ ಸರ್ಕಾರ ಕೂಡ ಶಿಫಾರಸು ಮಾಡ್ತು, ಸಿದ್ದರಾಮಯ್ಯರ ಸರ್ಕಾರ ಕೂಡ ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತ ಶಿಫಾರಸು ಮಾಡಿದಿರಿ. ನೀವೇ ಕಣ್ಣಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ?
ಕಳಕಳಿ ಇದ್ದರೆ ಕೂಡಲೇ ನೀವು ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಈ ಮೂಲಕ 31 ಜಿಲ್ಲೆಯಲ್ಲೂ ಕೂಡ ಭಾರಿ ದೊಡ್ಡ ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಮುಖ್ಯಮಂತ್ರಿ ಮನೆಗೆ ರ್ಯಾಲಿಯನ್ನು ಕೂಡ ಮಾಡಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.